ರೀತಿಯಲ್ಲಿ ಅವನಿಗೆ ಶರಣಾದರು ಅನ್ನುವ ಕಾರಣಕ್ಕಾಗಿ ದೇವರು ಕೂಡ ಅತ್ಯಂತ ಅದ್ಭುತವಾದ ರೂಪಶ್ರೀಯನ್ನ ಹೊತ್ತು ತೇಜಸ್ಸಿನ ರಾಶಿಯಾಗಿ ಬಂದು ಶಂಖಚಕ್ರಧಾರಿಯಾಗಿ ನಿಂದು ಕಂಡುಕೊಂಡ. ವಿಸ್ಮಯದಿಂದ ಕಣ್ಣು ಮುಚ್ಚದೆ ನೋಡ್ತಾ ಇದ್ದಾರೆ ದೇವತೆಗಳು. ಎಷ್ಟೋ ಸಲ ಈ ಹಿಂದೆ ನೋಡಿದ್ದಾರೆ, ಆದ್ರೆ ಈಗ ನೋಡುವ ದೃಷ್ಟಿ ಮೊದಲು ಕಂಡ ಸಂಗತಿಗಿಂತ ಅದು ಭಿನ್ನವಾಗಿತ್ತು. ಆದ್ರಿಂದಾಗಿ ಅಷ್ಟೇ ಆಸಕ್ತಿಕರವಾಗಿತ್ತು. ಆ ದರ್ಶನದಲ್ಲಿ ಅಷ್ಟೇ ಆಸಕ್ತಿಯಿಂದ ತೊಡಗಿದ್ರು. ಮತ್ತೆ ಭಗವಂತನ ಪದ ತಲಗಳಿಗೆರಗಿ ಬ್ರಹ್ಮಾದಿಗಳು ಭಗವಂತನನ್ನ ತುತಿಸತೊಡಗಿದರು. ನಮೋ ನಮೋ ವಿಶೇಷಸ್ತ್ವಂ ತ್ವಂ ಬ್ರಹ್ಮ ತ್ವಂ ಪಿನಾಕಧೃಕ್ ಇಂದ್ರಸ್ತ್ವಮಗ್ನಿಃ ಪವನೋ ವರುಣಃ ಸವಿತಾ ಯಮ. ಓ ದೇವನೇ, ನಿನಗೆ ಮತ್ತೆ ಮತ್ತೆ ನಮಸ್ಕಾರ, ಮತ್ತೆ ಮತ್ತೆ ನಿನಗೆ ಅಕಾರಣವಾಗಿಯೇ ನಮಸ್ಕರಿಸ್ತೇವೆ. ನಮೋ ನಮೋ ಅನ್ನುವುದನ್ನು ಮತ್ತೆ ಮತ್ತೆ ಹೇಳೋದ್ರ ಉದ್ದೇಶ ನಿನಗೆ ಯಾಕೆ ನಮಸ್ಕರಿಸ್ಬೇಕು ಅಂತ ನಮ್ಮ ಹತ್ರ ಮತ್ತೆ ಪ್ರಶ್ನೆ ಕೇಳಬೇಡ ದೇವರೇ. ನಮೋ ನಮೋ ಅದು ರಿಪೀಟ್ ಮಾಡೋದ್ರ ಅಭಿಪ್ರಾಯ ನಿನಗೆ ನಮಸ್ಕರಿಸ್ಬೇಕು ಅಂತ ಅನ್ನಿಸ್ತಿದೆ ಅಷ್ಟೇ. ಯಾಕಂದ್ರೆ ಅದನ್ನ ನಾವು ಲೆಕ್ಕಾಚಾರ ಹಾಕಿ ನಿನಗೆ ಯಾಕೆ ನಮಸ್ಕರಿಸ್ತಿದ್ದೇವೆ ಅಂತ ಹೇಳಲಿಕ್ಕೆ ಕಾರಣಗಳನ್ನು ಹುಡುಕ್ಲಿಕ್ಕೆ ಜನ್ಮ ಸಾಕಾಗುದಿಲ್ಲ. ಎಷ್ಟು ಜಾಲಾಡಿದ್ರು ಅದರ ಕೊನೆ ಮುಟ್ಲಿಕ್ಕೆ ಇಲ್ಲಿ ತನಕ ಯಾರಿಗೂ ಆಗಿಲ್ಲ. ದೇವನಿಂದ ಉಪಕೃತರಾದ ಬಗೆಯನ್ನ ಹೇಳಿ ಮುಗಿಸುವ, ಆಲೋಚಿಸಿ ಒಂದು ಹಂತಕ್ಕೆ ಅದನ್ನ ಮುಕ್ತಾಯಗೊಳಿಸುವ ಸ್ಥಿತಿ ಇಲ್ಲಿ ತನಕ ಯಾರಿಗೂ ಒದಗಿಲ್ಲ. ಅವಿಶೇಷಸ್ತ್ವಂ, ಯಾಕೆ ನಿನಗೆ ನಮಸ್ಕಾರ ಮಾಡ್ತಾ ಇದ್ದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲದಷ್ಟು ದೊಡ್ಡವನು ನೀನು. ಚತುರ್ಮುಖನಲ್ಲಿ ನೆಲೆಸಿದವನು ನೀನೇ. ಪಿನಾಕ ದೃಕ್ ಪಂಚಮುಖನಲ್ಲೂ ನೆಲೆಸಿದವನು ನೀನೇ. ಇಂದ್ರಸ್ತ್ವಂ, ಇಂದ್ರನಲ್ಲೂ ನೀನೇ ನಿಂತದ್ದು. ಇದು ಒಂದರ್ಥ. ಇನ್ನೊಂದರ್ಥ, ಬ್ರಹ್ಮ ಅನ್ನುವ ಶಬ್ದದಿಂದ ವಾಚ್ಯ ನೀನೇ. ಚತುರ್ಮುಖ ಇದ್ದಾನೆ, ಅವನಿದ್ದಾನೆ, ಆದ್ರೆ ಅವನಿದ್ದದ್ದು ನಿನ್ನ ಬ್ರಹ್ಮ ಅನ್ನುವ ರೂಪ ಇದ್ದದ್ರಿಂದ. ಅಂದ್ರೆ ನಿನಗೆ ಆ ಬ್ರಹ್ಮ ಅನ್ನುವ ಹೆಸರಿದೆ. ತ್ವಂ ಪಿನಾಕ ದೃಕ್, ನಿನಗೆ ಆ ಹೆಸರಿದೆ. ತ್ವಂ ಇಂದ್ರಃ ತ್ವಂ ಅಗ್ನಿಃ ತ್ವಂ ಪವನಃ ತ್ವಂ ವರುಣಃ ತ್ವಂ ಸವಿತಾ ತ್ವಂ ಯಮಃ. ನೀನು ಎಲ್ಲ ದೇವತಾಗಳಲ್ಲೂ ಕೂಡ ನೆಲೆಸಿದ್ದು ಮಾತ್ರ ಅಲ್ಲ, ಅವರಲ್ಲಿ ಆ ಹೆಸರನ್ನ ಸಾರ್ಥಕಗೊಳಿಸುವ ಗುಣದಿಂದ ತುಂಬಿದವನು ನೀನೇ ಆಗಿದ್ದಿ.
ಅದನ್ನು ಹೇಳುವಾಗ ಎಲ್ಲವೂ ನೀನೇ ಅಂದ್ರೆ ನೀನೇ ನಿಂತು ಎಲ್ಲವನ್ನು ಮಾಡ್ತಿ ಅಂತ. ಯಾರೋ ಒಬ್ಬ ದೊಡ್ಡ ಸಂಸ್ಥೆಯ ಅಧಿಕಾರಿಯ ಹತ್ರ ಹೋಗಿ ಎಲ್ಲ ನೀವೇ ಸ್ವಾಮಿ ಅಂದ್ರೆ ಏನರ್ಥ? ಎಲ್ಲದರ ಒಡೆಯ ನೀವು ಅಂತ ಅರ್ಥ. ಎಲ್ಲದರ ಒಡೆತನ ನಿಮಗಿರುವುದರಿಂದ ನೀವು ಹೇಳಿದಂತೆ ಇಲ್ಲಿಯ ಜನಗಳೆಲ್ಲ ಕೇಳಿ ನನ್ನ ಕಾರ್ಯಕ್ಕೆ ವಿಘ್ನ ಬಾರದಂತೆ ಅಥವಾ ಸುಖ ತರುವಂತೆ ನನಗೆ ಒಲಿತಾರೆ, ನನಗೆ ಅನುಕೂಲರಾಗಿರ್ತಾರೆ. ಹಾಗೆ ಈ ಜಗತ್ತಿನಲ್ಲಿ ಸೃಷ್ಟಿಯನ್ನ ಮಾಡುವ, ಸ್ಥಿತಿಯನ್ನ ಮಾಡುವ, ಲಯವನ್ನ ಮಾಡುವ ಅನೇಕ ತರದ ಕಾರ್ಯಭಾರಗಳನ್ನು ಒದಗಿಸಿಕೊಂಡಿರುವ ದೇವತಾ ಸಮೂಹಗಳೆಲ್ಲ ನಿನ್ನ ವಶವಾಗಿ ನಿಂತುಕೊಂಡು ಈ ಲೋಕದ ವ್ಯವಹಾರವನ್ನು ನಡೆಸ್ತಾ ಇದ್ದಾರೆ. ಅದರಿಂದಾಗಿ ನಿನ್ನನ್ನ ನಾವೆಲ್ಲರೂ ಒಂದೊಂದು ಹೆಸರಿನಿಂದ ಏನು ತುಂಬಿಕೊಂಡು, ಇದು ನೋಡಿ, ದೇವತೆಗಳೇ ನಿಂತು ಚತುರ್ಮುಖ ರುದ್ರದೇವ, ಪಂಚಮುಖನಾದ ರುದ್ರದೇವ, ಸಹಸ್ರಾಕ್ಷನಾದಂತಹ ಇಂದ್ರ ಎಲ್ಲರೂ ನಿಂತು ದೇವರನ್ನ ಹೇಳ್ತಾ ಇದ್ದಾರೆ. ನೀನಿಂದ್ರ, ನೀನು ಬ್ರಹ್ಮ, ನೀನು ಅಗ್ನಿ, ನೀನು ರುದ್ರ, ನೀನು ಪವನ, ನೀನು ವರುಣ, ನೀನು ಸವಿತೃ, ನೀನು ಯಮ ಅಂತ. ಅಂದ್ರೆ ಏನ್ ಮಾತಾಡ್ತಿದ್ದಾರೆ? ನಾನು ನೀನು ಒಂದೇ ಅಂತ ಹೇಳಿಕೊಟ್ಟಿದ್ದಾರೆ. ಮತ್ತೆ ಹಾಗಾದ್ರೆ ಶರಣಾಗತರಾಗಿದ್ಯಾಕೆ, ನಮಸ್ಕಾರ ಮಾಡಿದ್ಯಾಕೆ, ನೀನೇ ನಮ್ಮನ್ನ ರಕ್ಷಿಸಿದವನು ಅಂತ ಇಷ್ಟು ಹೊತ್ತು ಬಡ್ಕೊಂಡಿದ್ಯಾಕೆ, ಎಲ್ಲ ನೀನ್ ನಾನು ಒಂದೇ ಅಂತ ಆದ್ರೆ ಇಷ್ಟೆಲ್ಲ ಹೇಳಿಕೊಂಟ ನಮ್ ಫೋಟೋನ ನಾವೇ ಹಾಕಿ ಪೂಜೆ ಮಾಡುದಾ? ಒಂದು ಪ್ರಜ್ಞೆ ಬೇಕಲ್ವ? ಒಂದು ವಿವರಣೆ ಕೊಡುವಾಗ, ವ್ಯಾಖ್ಯಾನ ಮಾಡುವಾಗ ಹಿಂದೆ ಮುಂದೆ ಏನಿದೆ ಅದನ್ನ ನೋಡ್ಕೊಂಡು ಈ ಶ್ಲೋಕವನ್ನು ಅಷ್ಟೇ ನೋಡಿದ್ರೆ ಹಾಗೆ ಕಾಣುತ್ತೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಸ್ವಲ್ಪ ಪ್ರಕರಣ ಜ್ಞಾನ ಇರ್ಬೇಕು, ಲೋಕಜ್ಞಾನ ಇರ್ಬೇಕು, ಆ ಶಬ್ದದ ಭಾಷಾ ಜ್ಞಾನ ಇರ್ಬೇಕು, ಆ ಭಾಷೆಯಲ್ಲಿ ಹಾಗೆ ಪ್ರಯೋಗ ಮಾಡೋದ್ರ ಹಿನ್ನೆಲೆ ಏನು ಅಂತ ಗೊತ್ತಿರಬೇಕು. ಆಗ ಮಾತ್ರ ಸರಿಯಾದ ವಿವರವನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ ಸಾಧ್ಯ ಆಗುತ್ತೆ. ವಸವೋ ಮರುತ ಸಾಧ್ಯಾಹ ವಿಶ್ವೇದೇವ ಗಣಾ ಭವಾನ್ ಯೋಯಂ ತವಾಗತೋ ದೇವ ಸಮೀಪಂ ದೇವತಾ ಗಣಾಃ. ವಸುಗಳು, ಮರುತ್ತುಗಳು, ಸಾಧ್ಯರು, ವಿಶ್ವೇ ದೇವತೆಗಳು ಎಲ್ಲರಲ್ಲೂ ನೀನೇ ಇರುವುದು. ಓ ಜಗತ್ತಿನ ಅತ್ಯಂತ ಕಾಣದ ಕಾರಣನೇ, ನಿನಗೆ ಶರಣು ಬಂದ ಎಲ್ಲ ದೇವತೆಗಳು ಕೂಡ ನಿನ್ನಲ್ಲೇ ನೆಲೆಸಿದ್ದಾರೆ. ಆದ್ರಿಂದಾಗಿ ನಿನ್ನ ಹೆಸರನ್ನು ಅವ್ರು ಹಿಡ್ಕೊಂಡು ಬಾಡಿಗೆ ಪಡ್ಕೊಂಡು ಈಗ ಅಭಿವ್ಯಕ್ತಿ ತಮ್ಮ ಮೂಲಕ ಆ ಶಬ್ದಕ್ಕೆ ತೋರ್ತಾ ಇದ್ದಾರೆ. ನೀನು ಸರ್ವಾಂತರ್ಯಾಮಿಯಾಗಿ ಇಡೀ ಜಗತ್ತನ್ನ ನಿನ್ನ ಹತ್ತಿರದಲ್ಲಿ ಇಟ್ಟುಕೊಂಡು ಅವರಿಗೆ ಬೇಕಾದಂತಹ ರಕ್ಷಣೆಯನ್ನು ಕೊಡ್ತಾ ಇದ್ದಿ. ದೇವ ಸಮೀಪ ಯೋಯಂ ತವಾಗತೋ ದೇವ ಸಮೀಪಂ ದೇವತಾ ಗಣ. ಈ ದೇವತೆ ಗಣಗಳೆಲ್ಲವೂ ಕೂಡ ಯಾರು ನಿನ್ನ ಬಳಿಗೆ ಬಂದಿದ್ದಾರೆ ಅವರೆಲ್ಲ ನಿನ್ನ ವಶ, ಅವರೆಲ್ಲ ನೀನೇ ಆಗಿದ್ದಿ ಅಂದ್ರೆ ನಿನ್ನಿಂದಲೇ ಅವರೆಲ್ಲ ಇದ್ದಾರೆ.
ಇದೆಲ್ಲ ನಿಂದೇ, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೂ ನಂದ ನಂದನ ಗೋವಿಂದ ಅಂತ ದಾಸರು ಹೇಳುವಾಗಲೂ ಎಲ್ಲ ನಿಮ್ಮದೇ ಅಂತ ಹೇಳಿ ಮತ್ತೆ ನಾವೇ ಎಲ್ಲ ಭೋಗಿಸ್ತೇವಲ್ವಾ ಅಂದ್ರೆ, ಅವನೇ ನಮಗೆ ಕೊಟ್ಟದ್ದನ್ನ ನಮ್ಮ ಬದುಕಿಗಾಗಿ ಭೋಗಿಸ್ತಾ ಇರುವಾಗ ಅವನ ಅನುಗ್ರಹದಿಂದ ಇದನ್ನ ನಾವು ಅನುಭವಿಸ್ತಾ ಇದ್ದೇವೆ ಅಂತ, ನಾವು ತಿಂದದ್ದನ್ನ ಅವನು ತಿಂದದ್ದು ಅಂತ ಅರ್ಥ ಅಲ್ಲ. ಅಂದ್ರೆ ಅವನಿಗೆ ತಿನ್ನುವ ಹಸಿವಾಗಿದೆ, ನಮ್ಮ ಮೂಲಕ ತಿಂತಾನೆ, ಹಸಿವು ನೀಗಿದ್ದು ನಮಗೆ, ಅವನಿಗೆ ಹಸಿವೇ ಇಲ್ಲ. ಖುಷಿ ಕೊಟ್ಟದ್ದು ನಮಗೆ, ಅವನಿಗೆ ಇದರಿಂದ ಈ ಭೌತಿಕವಾದ ಸುಖ ಬೇಕಿಲ್ಲ. ಪರಿಪೂರ್ಣನಾದಂಥವನಿಗೆ ಇನ್ನೇನು ಲೋಕದ ಸೌಖ್ಯವನ್ನ ನಾವು ಕಲ್ಪಿಸಿ ಅವನನ್ನ ಖುಷಿಪಡಿಸುವುದು. ಆದ್ರೆ ಅವನಿಗೆ ಕೊಡುವಂಥದ್ದೆಲ್ಲವೂ ಕೂಡ ನಾವು ಉಪಯೋಗಿಸುವಂಥದ್ದು ಅನ್ನುವರ ನೆಮ್ಮದಿಗೋಸ್ಕರ, ಅವನಿಗೆ ಕೊಟ್ಟೇ ಎಲ್ಲವನ್ನ ಸ್ವೀಕರಿಸ್ತೇವೆ ಅನ್ನುವ ಸಮಾಧಾನಕ್ಕೋಸ್ಕರ ನಾವು ಸಮರ್ಪಣೆ ಅಂತ ಮಾಡುವಂಥದ್ದು. ಅವನಿಗೆ ಕೊಟ್ಟು ತಿನ್ನೋದರ ಉದ್ದೇಶ ಆ ಫಲ ನಮ್ಮಲ್ಲಿ, ದೇವರಿಗೆ ಕೊಟ್ಟು ಉಂಡದ್ದರ ಫಲ ನಮ್ಮಲ್ಲಿ ಪ್ರತಿಫಲಿಸಬೇಕು ಅನ್ನೋ ದೃಷ್ಟಿಯಿಂದ. ಹೀಗೆ ದೇವರನ್ನ ಸರ್ವ ವಿಧವಾದ ರೀತಿಯಲ್ಲೂ ಎಲ್ಲ ಗುಣಗಳ ಗಣಿಯಾಗಿ ನೀನೇ ಇದ್ದಿ ಅಂತ ಈ ಪದ್ಯದ ಮೂಲಕ ಚಿಂತಿಸ್ತಾ ಇದ್ದಾರೆ. ಮತ್ತಷ್ಟು ಚಿಂತನೆಗಳನ್ನ ಮುಂದಿನ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.